ಹತ್ತನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ A B G spoken English ಕ್ಲಾಸಸ್ಗೆ ಆದರದ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಈ ವಿಡಿಯೋದಲ್ಲಿ ಹತ್ತನೆಯ ತರಗತಿಯ ಎರಡನೆಯ ಒಂದು ಪೋಯಮ್ ಕ್ವಾಲಿಟಿ ಆಫ್ ಮರ್ಸಿ, ಅಂದರೆ ಕರುಣೆಯ ಗುಣಮಟ್ಟ ಎನ್ನುವ ಈ ಪದ್ಯದ ಕನ್ನಡದ ಸಾರಾಂಶವನ್ನು ಅಧ್ಯಯನ ಮಾಡ್ತಾ, ಅಭ್ಯಾಸ ಮಾಡ್ತಾ ಮುಂದಕ್ಕೆ ಸಾಗೋಣ. ಈ ಒಂದು ಪದ್ಯವನ್ನು ವಿದ್ಯಾರ್ಥಿಗಳಿಗೆ ಫಾರ್ ಮೆಮರೈಸೇಷನ್ ಅಂತ ಹೇಳಲಾಗಿದೆ. ಇದನ್ನು ನೀವು ಓದಬೇಕು, ಓದಿ ನೆನಪಿನಲ್ಲಿಟ್ಕೋಬೇಕು. ಇದಕ್ಕೆ ನಾಲ್ಕು ಅಂಕದ ಒಂದು ಪದ್ಯ ಪೂರ್ಣಗೊಳಿಸಿ ಎನ್ನುವ ರೀತಿಯ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಕ್ವಾಲಿಟಿ ಆಫ್ ಮರ್ಸಿ ಈ ಒಂದು ಪದ್ಯವನ್ನು ಬರೆದಿರ್ತಕ್ಕಂಥದ್ದು ವಿಲಿಯಂ ಶೇಕ್ಸ್ಪಿಯರ್ ಅಂತಕ್ಕಂಥ ಒಬ್ಬ ಇಂಗ್ಲೆಂಡ್ನ ಮಹಾಕವಿ ಇದನ್ನು ರಚನೆ ಮಾಡಿದ್ದಾರೆ. ಇಲ್ಲಿ ಇದೊಂದು ಸ್ಪೀಚ್ ಆಗಿದ್ದು, ಇದೊಂದು ಭಾಷಣವಾಗಿದ್ದು, ಇದನ್ನು ಪೋರ್ಷಿಯಾ ಅಂತಕ್ಕಂಥ ಒಬ್ಬ ಹೆಣ್ಣು ಮಗಳು ಇಲ್ಲಿ ಈ ಮರ್ಸಿ ಅಂತಕ್ಕಂಥದ್ದು, ಕರುಣೆ ಎಂಬುದು ಎಷ್ಟು ಉದಾತ್ತವಾಗಿರ್ತಕ್ಕಂಥದ್ದು, ಎಷ್ಟು ಶ್ರೇಷ್ಠವಾಗಿರ್ತಕ್ಕಂತಹ ಗುಣ ಎಂಬುದನ್ನು ಈ ಒಂದು ಪದ್ಯ ಭಾಗದಲ್ಲಿ ಸಂಪೂರ್ಣವಾದಂತಹ ವಿವರಣೆಯನ್ನು ಕೊಡ್ತಾ ಇದ್ದಾಳೆ. ಅವಳು ಇನ್ನುಳಿದ ಎಲ್ಲ ಗುಣಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಗುಣ ಅಂಥೇಳಿ ಈಕೆ ಇವಳು ಏನು ಮಾಡ್ತಾ ಇದ್ದಾಳೆ, ಮರ್ಸಿಯನ್ನು ಕರೀತಾ ಇದ್ದಾಳೆ, ಅಥವಾ ಕರುಣೆಯನ್ನು ಅವಳು ಅತ್ಯಂತ ಶ್ರೇಷ್ಠ ಸದ್ಗುಣ ಎಂದು ಕರೆಯುತ್ತಿದ್ದಾಳೆ. ಏಕೆ, ಹೇಗೆ ಎಂಬುದನ್ನು ಇಲ್ಲಿ ನಾವು ರೀಡ್ ಆ್ಯಂಡ್ ಟೆಕ್ಸ್ಟ್ ಅಂತ ಹೇಳಲಾಗಿದೆ. ಓದೋಣ ಬನ್ನಿ, ಓದಿ ಅದನ್ನು ಅರ್ಥೈಸಿಕೊಳ್ಳೋಣ. The quality of mercy is not strained. ಈ ಪದ್ಯದ ಮೊದಲ ಒಂದು ಸಾಲು ಈ ರೀತಿಯಾಗಿ ಹೇಳುತ್ತೆ: The quality of mercy is not strained. ಹಾಗಂದರೆ ಈ ಒಂದು ಕರುಣೆ ಅನ್ನುವಂತಹ ಏನು ಗುಣ ಇದೆ, ಈ ಗುಣವು ಯಾರಿಗೂ ಒತ್ತಾಯಪೂರ್ವಕವಾಗಿ ಬರುವಂತಹ ಒಂದು ಗುಣ ಅಲ್ಲ, ಒಂದು ಕ್ವಾಲಿಟಿ ಅಲ್ಲ ಅಂತ ಹೇಳಿ ಇಲ್ಲಿ ಆ ಪೋರ್ಷಿಯಾ ಅಂತಕ್ಕಂಥವಳು ಹೇಳ್ತಾ ಇದ್ದಾಳೆ. The quality of mercy is not strained ಅಂತಂದರೆ ಈ ಒಂದು ಕರುಣೆ ಎಂಬ ಗುಣವು ಯಾವತ್ತಿಗೂ ಯಾರಿಗೂ ಒತ್ತಾಯಪೂರ್ವಕವಾಗಿ ಫೋರ್ಸಿಬಲಿ ಬರ್ತಕ್ಕಂಥದ್ದಲ್ಲ ಅಂತ ಹೇಳ್ತಾ ಇದ್ದಾಳೆ. ಜೊತೆಗೆ ಹಾಗಾದರೆ ಇದು ಎಲ್ಲಿಂದ ಬರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾಳೆ ಅವಳು. It droppeth as the gentle rain from heaven ಅಂತ ಹೇಳ್ತಾ ಇದ್ದಾಳೆ. It droppeth as gentle rain from heaven ಅಂತಂದರೆ ಈ ಕ್ವಾಲಿಟಿ ಅಂತಕ್ಕಂಥದ್ದು ಅಥವಾ ಮರ್ಸಿ ಅನ್ನುವಂಥ ಒಂದು ಗುಣ ಅನ್ನುವುದು ಎಲ್ಲಿಂದ ಬರುತ್ತೆ ಅಂತಂದರೆ ಅದು ಹೆವನ್. ಹೆವನ್ ಅಂತಂದರೆ ಸ್ವರ್ಗದಿಂದ ಭೂಮಿಗೆ ಬರುವಂತಹ ಒಂದು ಒಂದು ಗುಣ ಇದಾಗಿದೆ ಅಂತ ಹೇಳ್ತಾರೆ. ಅದು ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನು ಎರಡನೆಯ ಸಾಲಿನಲ್ಲಿ ಬಹಳ ಉತ್ತಮವಾಗಿ ಅವರೇನು ಮಾಡಿದ್ದಾರೆ, ಇಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಅದನ್ನು ನೋಡೋಣ. It it ಅಂತಂದರೆ ಏನು ತಿಳ್ಕೊಬೇಕು ನೀವು ಇಲ್ಲಿ ಅಂತಂದರೆ ಕರುಣೆ. ಕರುಣೆ ಅನ್ನುವುದು ಡ್ರಾಪೆತ್. ಡ್ರಾಪೆತ್ ಅಂತಂದರೆ ಹನಿ ಹನಿಯಾಗಿ ಬರುವುದು, ಹನಿ ಹನಿಯಾಗಿ ಬೀಳುವುದು ಅನ್ನುವಂಥ ಅರ್ಥವನ್ನು ಕೊಡತಕ್ಕಂಥದ್ದು. It droppeth as the gentle rain ಅಂತ ಹೇಳ್ತಾರೆ. ಈ ಒಂದು ಸೌಮ್ಯವಾಗಿರುವಂಥ, ಜೆಂಟಲ್ ಅಂದರೆ ಇಲ್ಲಿ ಸೌಮ್ಯವಾಗಿರ್ತಕ್ಕಂಥ ಮಳೆ ಹನಿ, ಭಾಳ ಬಿರುಸಾಗಿ ಬರುವಂಥ ಮಳೆ ಹನಿಯ ರೀತಿಯಲ್ಲಿ ಬರಲ್ಲ ಈ ಕರುಣೆ ಅಂತಕ್ಕಂಥದ್ದು, ಭಾಳ ಸೌಮ್ಯವಾಗಿರ್ತಕ್ಕಂತಹ ಮಳೆ ಹನಿಯ ರೀತಿಯಲ್ಲಿ ಬರುತ್ತೆ. ಎಲ್ಲಿಂದ ಬರುತ್ತೆ ಅಂತಂದರೆ ಫ್ರಮ್ ಹೆವನ್ ಅಂತ ಹೇಳ್ತಾರೆ. ಈ ಕ್ವಾಲಿಟಿ ಆಫ್ ಮರ್ಸಿ ಅಂತಕ್ಕಂಥದ್ದು ಅಥವಾ ಮರ್ಸಿ ಅಂತಕ್ಕಂಥ ಗುಣ ಅಂತಕ್ಕಂಥದ್ದು ಭೂಮಿಗೆ ಯಾವ ರೀತಿ ಬರುತ್ತೆ ಅಂದರೆ ಹನಿ ಹನಿಯಾಗಿ ಭಾಳಷ್ಟು ಮೃದುವಾದ ಮಳೆ ಹನಿಯ ರೀತಿಯಲ್ಲಿ ಅಲ್ಲಿ ಸ್ವರ್ಗದಿಂದ ಭೂಮಿಗೆ ಬರುತ್ತೆ. ಭೂಮಿಗೆ ಅನ್ನೋದಕ್ಕೆ ಹೇಳ್ತಾರೆ ಅವರು upon the place beneath. Upon the place ಅಂದರೆ ನಾವು ನಿಂತ್ಕೊಂಡಿರ್ತಕ್ಕಂಥ ಭೂಮಿಯ ಏನು ಭೂಮಿ ಇದೆ, ನಮ್ಮ ಪಾದಗಳಿದ್ದಾವೆ, ಅದಕ್ಕೆ ಕೆಳಗೆ ಅಂತ ಹೇಳ್ತಾರೆ. ಪ್ಲೇಸ್ ಬಿನಿತ್ ಅಂದರೆ ನಮ್ಮ ಪಾದ ಕೆಳಗೆ ಇರ್ತಕ್ಕಂಥ ಭೂಮಿಗೆ ಬರುತ್ತೆ ಅಂತ ಹೇಳ್ತಾರೆ. ಸೊ ಇನ್ನು ಮುಂದುವರೆದು ಏನು ಹೇಳ್ತಾರೆ ಅಂದರೆ ಈಗ ಮರ್ಸಿ ಅಂತಕ್ಕಂಥ ಏನು ಗುಣ ಇದೆ, ಇದಕ್ಕೆ ಎರಡು ರೀತಿಯಾಗಿರ್ತಕ್ಕಂತಹ ಆಶೀರ್ವಾದ ದೊರೆಯುತ್ತದೆ ಅಂತ ಹೇಳ್ತಾರೆ. ಒನ್ಸ್ ಅಂದರೆ ಒಂದು ಸತಿ, ಟ್ವೈಸ್ ಅಂದರೆ ಎರಡು ಸತಿ. It is twice blessed. Blessed means blessed ಅಂತ ಅರ್ಥವನ್ನು ಕೊಡ್ತಕ್ಕಂಥದ್ದು. ಈ ಕರುಣೆ ಅಂತಕ್ಕಂಥದ್ದು ಎರಡು ರೀತಿಯಾಗಿರ್ತಕ್ಕಂತಹ ಒಂದು ಏನು ಅಂತಂದರೆ ಆಶೀರ್ವಾದಕ್ಕೆ ಒಳಪಡುತ್ತೆ ಅಂತ ಹೇಳ್ತಾರೆ. ಹೇಗೆ ಅನ್ನೋದನ್ನು ಮುಂದಿನ ಒಂದು ಸಾಲಿನಲ್ಲಿ ಹೇಳ್ತಾರೆ. It blesseth him that gives and him that takes ಅಂತ ಹೇಳ್ತಾರೆ. ಅಂದರೆ it blesseth him that gives and him that takes ಅಂತಂದರೆ ಈ ಕರುಣೆ ಅಂತಕ್ಕಂತಹ ಗುಣ ಏನಿದೆ, ಈ ಗುಣ ಏನಿದೆ ಅಂತಂದರೆ ನಿಜವಾಗಲೂ ಯಾರು ಇದನ್ನು ಇನ್ನೊಬ್ಬರಿಗೆ ಕೊಡ್ತಾರೆ ಮತ್ತು ಯಾರು ಅದನ್ನು ತೆಗೆದುಕೊಳ್ಳುತ್ತಾರೆ ಅವರಿಬ್ಬರಿಗೂ ಸಹಿತ ಈ ಗುಣ ಅಥವಾ ಈ ಒಂದು ಕರುಣೆ ಅಂತಕ್ಕಂಥ ಗುಣ ಏನಿದೆ ಇದು ಆಶೀರ್ವಾದವನ್ನು ಮಾಡುತ್ತೆ ಅಂತ ಹೇಳ್ತಾರೆ. It blesseth him that gives ಅಂತಂದರೆ ಯಾರು ಕೊಡ್ತಾರೆ, ಆ್ಯಂಡ್ ಹಿಮ್ that takes ಯಾರು ಅದನ್ನು ತೆಗೆದುಕೊಳ್ಳುತ್ತಾರೆ ಅವನಿಗೂ ಸಹಿತ ಈ ಒಂದು ಗುಣದ ಆಶೀರ್ವಾದ ದೊರೆಯುತ್ತೆ. ಸೊ ಹೀಗೆ ಕೊಟ್ಟು ತೆಗೆದುಕೊಳ್ಳುವಂತಹ ಈ ವೇಳೆಯೊಳಗೆ ಆ ಒಂದು ಕರುಣೆ ಅಂತಕ್ಕಂಥ ಗುಣದ ಶಕ್ತಿ ಕಡಿಮೆಯಾಗುವುದಿಲ್ಲ, ಬದಲಾಗಿ ಇನ್ನೂ ಅದು ಹೆಚ್ಚು ಶಕ್ತಿಶಾಲಿಯಾಗುತ್ತದೆ ಅನ್ನೋದನ್ನು ಮುಂದಿನ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ. It is mightiest in the mightiest it becomes. ಯಾವಾಗ ಕೊಡುಕೊಳ್ಳುವಿಕೆ ಉಂಟಾಗತ್ತೆ, ಯಾವಾಗ ಯಾವಾಗ ಒಬ್ಬ ವ್ಯಕ್ತಿ ಇನ್ನೊಬ್ಬರಿಗೆ ಕರುಣೆಯನ್ನು ತೋರಿಸ್ತಾನೆ, ಕರುಣೆಯನ್ನು ಕೊಡ್ತಾನೆ, ಯಾವ ವ್ಯಕ್ತಿ ತೆಗೆದುಕೊಳ್ತಾನೆ. ಹೀಗೆ ಕೊಡುವುದು ಮತ್ತು ತೆಗೆದುಕೊಳ್ಳುವಂತಹ ವೇಳೆಯೊಳಗೆ ಈ ಒಂದು ಗುಣ ಅಥವಾ ಕರುಣೆ ಅಂತಕ್ಕಂಥ ಗುಣ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುವುದಿಲ್ಲ. ಅದರ ಬದಲಾಗಿ ಅದು ತನ್ನ ಶಕ್ತಿಯನ್ನು ಇನ್ನೂ ಹೆಚ್ಚು ಮಾಡುತ್ತದೆ ಅಥವಾ ಹೆಚ್ಚಿಗೆ ಮಾಡಿಕೊಳ್ಳುತ್ತದೆ ಅಂತ ಹೇಳ್ತಾರೆ. It is ಅಂದರೆ ಇಲ್ಲಿ ಮರ್ಸಿ ಅಂತಕ್ಕಂಥದ್ದು ಮೈಟಿಯೆಸ್ಟ್ ಇನ್ the mightiest, ಅದು ಪ್ರಬಲದಲ್ಲಿ ಅತ್ಯಂತ ಪ್ರಬಲವಾಗಿ ಹೊರಹೊಮ್ಮುತ್ತದೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಪೋರ್ಷಿಯಾ ಅಂತಕ್ಕಂಥವಳು ಅದನ್ನು ಹೇಳ್ತಾಳೆ. It becomes, ಯಾವಾಗ ಕೊಡುಕೊಳ್ಳುವ ವಿಚಾರ ನಡೆಯುತ್ತೆ ಇದನ್ನು, ಆವಾಗ ಅದು ಇನ್ನೂ ಅತ್ಯಂತ ಪ್ರಬಲದಲ್ಲಿ ಪ್ರಬಲವಾಗಿ ಅದು ಕಂಡುಬರುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇನ್ನು ಎರಡನೆಯ ಪ್ಯಾರಾಗ್ರಾಫನ್ನು ಅಧ್ಯಯನ ಮಾಡೋದಿದೆ ವಿದ್ಯಾರ್ಥಿಗಳೇ. ಪ್ರೀತಿಯ ವಿದ್ಯಾರ್ಥಿಗಳೇ, ಈಗ ಎರಡನೆಯ ಸ್ಟ್ಯಾಂಜ ಅಧ್ಯಯನ ಮಾಡೋಣ. The throned monarch better than his crown ಅಂತ ಹೇಳ್ತಾರೆ. ಇಲ್ಲಿ ಇದರ ಅರ್ಥ ಏನು, ಈ ಸಾಲಿನ ಅರ್ಥ ಏನು ಅಂದರೆ, the ಥ್ರೋನ್ಡ್ ಮೊನಾರ್ಕ್, ಥ್ರೋನ್ಡ್ ಅಂತಂದರೆ ಸಿಂಹಾಸನಾಧೀಶನಾಗಿರುವಂತಹ ರಾಜನು, ರಾಜನಿಗಿಂತಲೂ ಆತ ಧರಿಸಿರುವಂತಹ ಕ್ರೋನ್ ಏನಿದೆ ಅಥವಾ ಕಿರೀಟ ಅಂತ ಏನು ಕರೀತಾ ಇದ್ದೀರಿ, ಅದಕ್ಕಿಂತಲೂ ಕಿರೀಟಕ್ಕಿಂತಲೂ ಆ ಸಿಂಹಾಸನ ಸಿಂಹಾಸನಾಧೀಶನಾಗಿರ್ತಕ್ಕಂಥ ರಾಜನೇ ಉತ್ತಮ, ಅತ್ಯುತ್ತಮ ಅಥವಾ ಅಂತ ಹೇಳ್ತಕ್ಕಂಥ ಒಂದು ವಾಕ್ಯ ಇದು. ಇಲ್ಲಿ ಆ ರಾಜನ ಸಿಂಹಾಸನಕ್ಕೂ ಮತ್ತು ಆತ ತೊಟ್ಟಿರ್ತಕ್ಕಂಥ ಕಿರೀಟಕ್ಕೂ ಇಲ್ಲಿ ಏನು ಮಾಡಲಾಗಿದೆ, ಯಾವುದು ಉತ್ತಮ ಅನ್ನೋದನ್ನು ಹೇಳಿ ಹೇಳಲಾಗ್ತಾ ಇದೆ. The ಥ್ರೋನ್ಡ್ ಮೊನಾರ್ಕ್ ಅಂದರೆ ಸಿಂಹಾಸನಾಧೀಶನಾಗಿರ್ತಕ್ಕಂಥ ರಾಜ ಬೆಟರ್ ದನ್ his crown, ಅವನ ಕಿರೀಟಕ್ಕಿಂತಲೂ ಉತ್ತಮ ಅಂತ ಹೇಳ್ತಾ ಇದ್ದಾರೆ ಈ ಲೈನ್ನಲ್ಲಿ. ಆ ರಾಜ ಈ ಒಂದು ಯುರೋಪಿನ ರಾಜ್ಯಗಳಲ್ಲಿ ಅಥವಾ ಯುರೋಪಿಯನ್ ರಾಜ್ಯಗಳಲ್ಲಿ ರಾಜರುಗಳು ಏನು ಮಾಡ್ತಾಯಿದ್ರು, ತಮ್ಮ ಒಂದು ರಾಜ ಅಥವಾ ರಾಣಿಯರು ಸ್ಕೆಪ್ಟರ್ ಅಂತಕ್ಕಂಥದ್ದನ್ನು ಬಳಸ್ತಾ ಇದ್ರು. ಅದಕ್ಕೆ ರಾಜದಂಡ ಅಂತ ಕರಿತೀವಿ. His sceptre shows the force of temporal power. ರಾಜ ಹೊಂದಿರುವ ರಾಜ ಹೊಂದಿರತಕ್ಕಂತಹ ರಾಜದಂಡ ಏನಿದೆ, ಹೀಸ್ ಸ್ಕೆಪ್ಟರ್ ಅಥವಾ ರಾಜನ ಒಂದು ರಾಜದಂಡ ಶೋಸ್ ತೋರಿಸುತ್ತದೆ the force of temporal power ಅಂತ ಹೇಳ್ತಾರೆ. ಟೆಂಪೊರಲ್ ಅಂದರೆ ಪ್ರಾಪಂಚಿಕವಾಗಿರ್ತಕ್ಕಂತಹ ಶಕ್ತಿಯ ಒಂದು ಶಕ್ತಿಯನ್ನು ತೋರಿಸುತ್ತೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. Force of temporal power, the attribute to awe and majesty ಅಂತ ಹೇಳ್ತಾರೆ. ಅಂದರೆ the attribute ಅಂದರೆ ಇಲ್ಲಿ ಏನು ಆಟ್ರಿಬ್ಯೂಟ್ ಗುಣ ಅಥವಾ ಕ್ವಾಲಿಟಿ ಅಂತಕ್ಕಂಥ ಅರ್ಥವನ್ನು ಇಲ್ಲಿ ಕೊಡತಕ್ಕಂಥದ್ದು ಯಾವುದು the attribute ಅಂತಂದರೆ the attribute to ಆ ಆ ಅಂತಂದರೆ ಇಲ್ಲಿ ನೀವೇನು ತಿಳ್ಕೊಬೇಕು ಅಂತಂದರೆ Here the attribute to awe and majesty ಅಂತಂತಂದರೆ ಈ ರಾಜನ ರಾಜದಂಡ ಏನಿದೆ, ಈ ರಾಜನ ರಾಜದಂಡ ಅಂತಕ್ಕಂಥದ್ದು ಯಾವ ಗುಣವನ್ನು ತೋರಿಸುತ್ತೆ ಅಂದರೆ ಟು ಆ, ಆ ಅಂತಂದರೆ ಭಯವನ್ನು ತೋರಿಸುತ್ತೆ ಅಂತ ಹೇಳ್ತಾರೆ. ಮೆಜೆಸ್ಟಿ ಅಂತಂತಂದರೆ ಇಲ್ಲಿ ಶಕ್ತಿ, ಸಾರ್ವಭೌಮದ ಒಂದು ಅಧಿಕಾರದ ಒಂದು ಭಯವನ್ನು ತೋರಿಸುತ್ತೆ ಈ ರಾಜದಂಡ ಅಂತಕ್ಕಂಥದ್ದು ಅನ್ನೋದನ್ನು ಹೇಳ್ತಾರೆ. ಜೊತೆಗೆ ವೇರ್ ಇನ್ ಡಸ್, ವೇರ್ ಡತ್ ಅಂತ ಹೇಳ್ತಾ ಇದ್ದಾರೆ. ಡತ್ ಅಂದರೆ ಇಲ್ಲಿ ಡಸ್ ಅಂತ ಹೇಳಿ ನೀವು ಅರ್ಥ ಮಾಡ್ಕೋಬೇಕು. Wherein does sit the dread and fear of kings. ಈ ಒಂದು ರಾಜನ ರಾಜದಂಡದಲ್ಲಿ ಅಡಗಿರ್ತಕ್ಕಂಥದ್ದು ಡ್ರೀಡ್. ಡ್ರೀಡ್ ಅಂದರೆ ಭಯ ಅಂತ ಹೇಳ್ತೀವಿ. ಆ್ಯಂಡ್ ಫಿಯರ್ ಆಫ್ ಕಿಂಗ್ಸ್, ರಾಜನ ಒಂದು ಭಯ ಆ ಒಂದು ರಾಜದಂಡದಲ್ಲಿ ಅಡಗಿರುತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. But mercy is above this scepter's sway ಅಂತ ಹೇಳ್ತಾರೆ. ಆದರೆ ಕರುಣೆ ಅಂತಕ್ಕಂಥದ್ದನ್ನು ಇಲ್ಲಿ ರಾಜನ ರಾಜದಂಡಕ್ಕೆ ಹೋಲಿಕೆ ಮಾಡಿದಾಗ ಇಲ್ಲಿ ಯಾವುದು ಅತ್ಯಂತ ಶ್ರೇಷ್ಠ, ಯಾವುದು ಶಕ್ತಿಶಾಲಿ ಅನ್ನೋದನ್ನು ಹೇಳ್ತಾರೆ. But mercy is above this scepter sway ಅಂತ ಹೇಳ್ತಾರೆ. ಇಲ್ಲಿ ಸ್ವೇ ಅಂತಂದರೆ ಪ್ರಭಾವ ಅಂತ ಅರ್ಥವನ್ನು ಕೊಡ್ತಕ್ಕಂಥದ್ದು. ಯಾವುದು ಹೆಚ್ಚು ಪ್ರಭಾವ ಬೀರುತ್ತೆ ಅಂತಂದರೆ ಇಲ್ಲಿ ರಾಜನ ರಾಜದಂಡಕ್ಕಿಂತಲೂ ಸಹಿತ ಇಲ್ಲಿ ಕರುಣೆ ಅಂತಕ್ಕಂತಹ ಗುಣ ಏನಿದೆ ಇದು ತುಂಬ ಏನು ಮಾಡುತ್ತೆ ಅಂತಂದರೆ ಪ್ರಭಾವವನ್ನು ಬೀರುತ್ತೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳಲಾಗಿದೆ. ಇನ್ನು ಮೂರನೇ ಪ್ಯಾರಾಗ್ರಾಫನ್ನು ಅಧ್ಯಯನ ಮಾಡೋಣ ವಿದ್ಯಾರ್ಥಿಗಳೇ. It is enthroned in the heart of kings. It ಅಂತಂದರೆ ಮರ್ಸಿ, ಕರುಣೆ ಅಂತಕ್ಕಂಥದ್ದು. Enthroned in the heart of kings ಅಂತಂದರೆ ಇಲ್ಲಿ ಕರುಣೆ ಅಂತಕ್ಕಂಥದ್ದು ರಾಜನ ಹೃದಯ ಸಿಂಹಾಸನದಲ್ಲಿ ಅದು ವಾಸವಾದರೆ ಅಥವಾ ಅಲ್ಲಿ ಸ್ಥಳವನ್ನು ಪಡೆದುಕೊಂಡರೆ, ಎಲ್ಲಿ ರಾಜನ ಹೃದಯ ಸಿಂಹಾಸನದಲ್ಲಿ ಅದು ತನ್ನ ತನಗೆ ಸ್ಥಳವನ್ನು ಪಡೆದುಕೊಂಡರೆ ಅವಾಗ ಏನಾಗುತ್ತೆ, ಎಂತಹ ರಾಜ್ಯ ನಿರ್ಮಾಣ ಆಗುತ್ತೆ ಅನ್ನೋದನ್ನು ಇಲ್ಲಿ ಪೋರ್ಷಿಯಾ ಅವರು ಹೇಳ್ತಾ ಇದ್ದಾರೆ. It is enthroned in the heart of kings. ಕರುಣೆ ಎಂಬುದು ಹೃದಯ ರಾಜನ ಹೃದಯ ಮಂದಿರದಲ್ಲಿ ನೆಲೆಯೂರಿದರೆ ಅಥವಾ ಉಳಿದುಕೊಂಡರೆ, it is an attribute, ಅದು ಒಂದು ಗುಣ. ಆ ಒಂದು ಗುಣ ಏನು ಮಾಡುತ್ತೆ ಅಂದರೆ ಆ ರಾಜನನ್ನು God himself, to God himself ಅಂದರೆ ಆ ರಾಜ ಆತ ದೇವರಾಗಿ ಕಾಣಿಸ್ತಾನೆ ಅಥವಾ ದೇವರಾಗಿ ಬಿಡ್ತಾನೆ, ದೇವ್ರ ಥರ ಆತ ಆಗ್ತಾನೆ ಅಂತ ಹೇಳ್ತಾರೆ. ಗಾಡ್ ಟು ಗಾಡ್ ಹಿಮ್ಸೆಲ್ಫ್, ಅವನೇ ದೇವರಾಗಿ ಬಿಡ್ತಾನೆ.
ಅಂತ ಹೇಳ್ತಾರೆ. ಯಾವಾಗ ಇದು? ಯಾವಾಗ ಕರುಣೆ ಎಂಬುದು ರಾಜನ ಹೃದಯ ಸಿಂಹಾಸನದಲ್ಲಿ ವಾ ಯಾವಾಗ ಅದು ಕೂತ್ಕೊಳ್ಳುತ್ತಲ್ಲ, ಆ ಸಮಯಕ್ಕೆ ಅಂತ ಹೇಳ್ತಾರೆ. And earthly power, earthly power ಅಂತಂದರೆ ಭೂಮಿಯ ಒಂದು ಶಕ್ತಿ ಅಥವಾ ಅಧಿಕಾರ, does then show likest gods. ಆವಾಗ ಇಡೀ ಭೂಮಿ ಏನಾಗುತ್ತೆ ಅಂತಂದರೆ ಲೈಕೆಸ್ಟ್ ಗಾಡ್ಸ್ ಅಂದರೆ ಆ ಭೂಮಿಯು ಸಹಿತ ಸ್ವರ್ಗದಂತೆ ಆ ಈ ಒಂದು ದೇವರ ವಾಸಸ್ಥಾನವಾಗುತ್ತೆ. ಶೋ ಲೈಕೆಸ್ಟ್ ಗಾಡ್ಸ್ ಅಂತ ಹೇಳ್ತಾರೆ. ಆ ರಾಜ ದೇವರ ಥರ ಒಂದು ದೇವಲೋಕವನ್ನು ಸೃಷ್ಟಿ ಮಾಡಿಬಿಡ್ತಾನೆ ಅಂತ ಹೇಳ್ತಾ ಇದ್ದಾಳೆ. When mercy seasons justice, ಯಾವಾಗ ಮರ್ಸಿ ಅಂತಕ್ಕಂಥ ಒಂದು ಸೀಸನ್ ಆರಂಭ ಆಗುತ್ತೆ, ಸಂಪೂರ್ಣ ಭೂಮಿ ಜಸ್ಟಿಸ್ ನ್ಯಾಯದಿಂದ ಕೂಡಿರುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.